ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ದೆಹಲಿ ಚುನಾವಣೆಯ ಫಲಿತಾಂಶ ಬಂದಿದೆ. ಬಹಳ ದೊಡ್ಡ ಮಟ್ಟದಲ್ಲಿ ಆಪ್ಗೆ ಗೆಲುವು ಸಿಕ್ಕಿದೆ. ಇದು ನಮ್ಮ ದೇಶದ ಪ್ರಜೆಗಳು ತಮ್ಮ ತೀರ್ಮಾನವನ್ನು ಯಾವ ಸಂದರ್ಭದಲ್ಲಿ ಹೇಗೆ ಕೊಡಬಲ್ಲರು ಮತ್ತು ಎಷ್ಟು ದೃಢವಾಗಿ ಮತ್ತು ಎಷ್ಟು ದಿಟ್ಟವಾಗಿ ಕೊಡಬಲ್ಲರು ಅನ್ನೋದಕ್ಕೆ ಸಾಕ್ಷಿ ಅಂತ ಕಾಣಿಸ್ತಾ ಇದೆ.
ಒಂದು ಗೌಡ್ರೆ, ಮೊದಲನೇದಾಗಿ ಈ ಚುನಾವಣಾ ಫಲಿತಾಂಶ ಏನಿದೆ ಇದು ಅಭೂತಪೂರ್ವವಾದ ವಿಜಯವನ್ನು aam aadmi ಪಕ್ಷಕ್ಕೆ ಕೊಟ್ಟಿದೆ ಅನ್ನೋದು. ಇವನ್ ಅಭೂತಪೂರ್ವ ಅನ್ನೋದಕ್ಕೆಲ್ಲ ಅದಕ್ಕೆ ಬೇರೆ ಶಬ್ದ ಇಲ್ಲ. ಯಾಕಂದರೆ 70 ಸ್ಥಾನಗಳಲ್ಲಿ 63 ಸ್ಥಾನವನ್ನು ಗೆದ್ದ ಸಾಧನೆ ಇದೆಯಲ್ಲ, ಅದು ಐತಿಹಾಸಿಕವಾದದ್ದು ಅನ್ನೋದು ಮೊದಲನೇದು. ಅದರ ಜೊತೆಗೆ ನಮ್ಮ ಭಾರತೀಯ ಮತದಾರರು, ಎಸ್ಪೆಷಲಿ ದೆಹಲಿಯ ಮತದಾರರಿಗೆ ಎಲ್ಲರೂ ಕೂಡ ನಮೋ ನಮಃ ಅಂತ ನಮೋ ಅಂದ್ರೆ ನಮೋ ಅವರಲ್ಲ, ನಮೋ ನಮಃ ಅನ್ನಲೇಬೇಕು. ಅವರಿಗೆ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಯ ಚುನಾವಣೆಯ ನಡುವಿನ ವ್ಯತ್ಯಾಸ ಗೊತ್ತಿರುವಂಥದ್ದು. ಏನು ರಾಷ್ಟ್ರೀಯತೆ, ಸೈನ್ಯ, ಬಂದೂಕು, ಗುಂಡು, ಗೋಲಿಮಾರೋ, ಬಡ್ದಾಕು, ಕೊಲ್ಲು, ರಕ್ತ ಅಂತ ಮಾತನಾಡ್ತಿದ್ದಂಥ ಜನರಿಗೆ ಅವ್ರಿಗೆ ಹೇಳಿದ್ದಾರೆ, ನೀವು ಡೆಲ್ಲಿಲಿ ಕೂತ್ಕೊಳ್ಳಿ, ಆದರೆ ಕೇಂದ್ರ ಸರ್ಕಾರ ಮಾತ್ರ, ನೀವು ರಾಜ್ಯ ಸರ್ಕಾರವನ್ನು ನಡೆಸುವ ಯೋಗ್ಯತೆ, ಅರ್ಹತೆ, ಆಗಬೇಕಾದ ಬದ್ಧತೆ ಯಾವುದೂ ನಿಮಗಿಲ್ಲ ಅನ್ನುವ ಒಂದು ತೀರ್ಪನ್ನು ದೆಹಲಿಯ ಜನ ಕೊಟ್ಟಿದ್ದಾರೆ. ಸೊ ದೆಹಲಿ ಮಾತ್ರ ಅಲ್ಲ, ನಮ್ಗೆ ಗೊತ್ತೇ, ಮಧ್ಯಪ್ರದೇಶದಿಂದ ಹಿಡಿದು ರಾಜ್ಯವನ್ನು ಆಳುವುದಕ್ಕೆ BJP ನಾಲಾಯಕು ಅನ್ನುವ ಒಂದು ತೀರ್ಮಾನಕ್ಕೆ ದೇಶದ ಜನ ಬಂದಿದ್ದಾರೆ. ಇದು ಬಹುದೊಡ್ಡ ತಪರಾಕಿದೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ದೆಹಲಿಯ ಕಸಬರಿಕೆ ಇದೆಯಲ್ಲ, ಏನು ಗುಂಡಿನ ರಾಜಕಾರಣ ಮಾತಾಡ್ತಾ ಬುಲೆಟ್ಗಳನ್ನ ರಸ್ತೆಯಲ್ಲಿ ಹಾಕಿದ್ದಾರೆ, ಅದನ್ನೆಲ್ಲ ಗುಡಿಸಿ ಹಾಕಿದೆ ಅನ್ನೋದು ಮೊದಲ ಆಬ್ಸರ್ವೇಷನ್. ಅದರ ಜೊತೆಗೆ ಇಡೀ ರಾಜಕೀಯ ಪಕ್ಷಗಳಿಗೆ ಭಾಳ ಸ್ಪಷ್ಟವಾದ ಒಂದು ಸೂಚನೆಯನ್ನು ದೆಹಲಿ ಮತದಾರ ಕೊಟ್ಟಿದ್ದಾರೆ. ಧರ್ಮ ಮತ್ತು ರಾಜಕಾರಣವನ್ನು ಬೆರೆಸಿ ಹೆಚ್ಚು ಕಾಲ ಭಾವನಾತ್ಮಕವಾಗಿ ನೀವು ಆಟ ಆಡೋಕ್ಕಾಗಲ್ಲ ಕಣ್ರಿ ಅಂಥೇಳಿ ಏನು ಅವರ ಬೆಂಬಲಿಗರ ಚಡ್ಡಿಗಳಿದೆ, ಅವ್ರ ಚಡ್ಡಿಯನ್ನು ಬಿಚ್ಚಿ ರಸ್ತೆ ಮಧ್ಯೆ ನಿಲ್ಲಿಸಿದ್ದಾನೆ. ಆದ್ದರಿಂದನಾದರೂ ಇನ್ನಾದರೂ ಚಡ್ಡಿ ಹಾಕೊಳ್ಳೋ ಕೆಲಸವನ್ನು ಈ ಜನ ಮಾಡಬೇಕು. ಧರ್ಮವನ್ನು ಬೆರೆಸೋದು, ಕೋಮುಗಳನ್ನು ಒಡೆಯೋದು, ಧ್ರುವೀಕರಣದ ರಾಜಕಾರಣ ಅಂತ ಏನಿದೆ, ಬಹುಸಂಖ್ಯಾತರ ಧ್ರುವೀಕರಣದ ರಾಜಕಾರಣದ ಆಟ ಏನು ಆಡ್ತಾ ಇತ್ತು BJP, ಆ BJPಗೆ ಬಹುದೊಡ್ಡ ಹೊಡೆತ. ಇನ್ನು ಕಾಂಗ್ರೆಸ್ ಈ ದೇಶದಲ್ಲಿ ಅಪ್ರಸ್ತುತ ಅನ್ನುವುದನ್ನು ಕೂಡ ದೆಹಲಿ ಮತ ನೀವು ಯೋಗ್ಯರಲ್ಲ ಆಳೋದಕ್ಕೆ. ಯಾಕೆಂದರೆ ದೆಹಲಿ ರಾಜಕಾರಣದಲ್ಲಿ ಕಾಂಗ್ರೆಸ್ ಕೂಡ ರಕ್ತ ಸಿಕ್ತ ಇತಿಹಾಸ ಇದೆ. ಸಿಖ್ಖರ ಮಾರಣ ಹೋಮ ಇದೆಯಲ್ಲ, ಅದನ್ನು ಇತಿಹಾಸ ಎಂದೂ ಕೂಡ ಕ್ಷಮಿಸೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಕಾಂಗ್ರೆಸ್ಗೆ ಅವ್ರನ್ನ ತಳ್ಳಿ ಹಾಕಲಾಗಿದೆ, ಅವ್ರನ್ನ ಬೀದಿಗೆ ಕಳಿಸಲಾಗಿದೆ, ಅವ್ರನ್ನ ಕಷ್ಟದ ಬುಟ್ಟಿಗೆ ಹಾಕಲಾಗಿದೆ. ಸೊ ಕಾಂಗ್ರೆಸ್ ಇದನ್ನು ಅರ್ಥ ಮಾಡ್ಕೋತಕ್ಕೋ ನನಗನ್ಸಲ್ಲ. ಯಾಕಂದರೆ ಕಾಂಗ್ರೆಸ್ ನಾಯಕತ್ವಕ್ಕೆ ಇದನ್ನು ಅರ್ಥ ಮಾಡಿಕೊಳ್ಳುವ ಮನಸ್ಸು, ಶಕ್ತಿ ಯಾವುದೂ ಇಲ್ಲ. ಆದ್ದರಿಂದ ಕಾಂಗ್ರೆಸ್ ಕೂಡ ಗುಡಿಸಿ ಹಾಕಿದ್ದಾರೆ, ಒಂದು ಸ್ಥಾನವೂ ಇಲ್ಲ. ಕಳೆದ ಬಾರನೂ ಒಂದು ಸ್ಥಾನವೂ ಇರಲಿಲ್ಲ. ಅದಕ್ಕೆ 100ಕ್ಕೆ 100ರಷ್ಟು ಹಳೆಯ ಫಲಿತಾಂಶನೇ ಕಾಂಗ್ರೆಸ್ ಪಡೆದುಕೊಂಡಿದೆ, ಅದು ಅಪ್ರಸ್ತುತ ಆಗಿದೆ. ಗೆದ್ದಿರುವುದು ಅರವಿಂದ್ ಕೇಜ್ರಿವಾಲ್ ಅವರ ಅಭಿವೃದ್ಧಿ ಪರವಾದ ರಾಜಕಾರಣ. ಚುನಾವಣೆಯಲ್ಲಿ ಅವ್ರನ್ನ ಆತಂಕವಾದಿ ಅಂತ ಬೈದರು, ಅಟ್ಯಾಕ್ ಮಾಡಿದ್ರು, ಪಾಕಿಸ್ತಾನಕ್ಕೆ ಹೋಗಿ ಯಾವನೋ ಒಬ್ಬನು ಹೋಗ್ಬಿಟ್ಟು ಇದು ಇಂಡಿಯಾ ವರ್ಸಸ್ ಪಾಕಿಸ್ತಾನ ಅಂದ. ಇಡೀ ಯಾವ ವಿಚಾರ ಬಂದರೂ ಪಾಕಿಸ್ತಾನವನ್ನು ತಂದು ಮಧ್ಯ ನಿಲ್ಲಿಸಿ ದೇಶದ ಜನರು ಹೆದರಿಸಿ ಬೆದರಿಸಿ ಅಧಿಕಾರ ಉಳಿಸ್ಕೊಳ್ಳೋ ರಾಜಕಾರಣ ಇದೆಯಲ್ಲ, ಅದನ್ನು ತಿರಸ್ಕಾರ ಮಾಡುವ ಮೂಲಕ ದೆಹಲಿಯಲ್ಲಿ ಅದಕ್ಕೊಂದು ಮಾತನ್ನು ಚುನಾವಣೆ ಮುಗಿದ ಮೇಲೆ ಆಪ್ ನಾಯಕರುಗಳು ಹೇಳಿದರು, ಇದು ಆಸ್ಪತ್ರೆಗಳ ಗೆಲುವು, ಇದು ಶಿಕ್ಷಣ ಸಂಸ್ಥೆಗಳ ಗೆಲುವು, ಇದು ಕುಡಿಯುವ ನೀರಿನ ಗೆಲುವು. ಬಹಳ ಅದ್ಭುತವಾದ್ದು. ಆ ಅಭಿವೃದ್ಧಿ ರಾಜಕಾರಣದ ಒಂದು ಹೊಸ ಪರ್ವ ಈ ಚುನಾವಣೆಯಿಂದ ಪ್ರಾರಂಭ ಆಗಿದೆ ಅಂತ ನನಗೆ ಅನಿಸುತ್ತೆ ಗೌಡ್ರೆ.
ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಎಷ್ಟು ಹಿಂಸಾತ್ಮಕವಾಗಿ ಮಾತಾಡಿದ್ರು ಅನ್ನುವಂಥದ್ದು, ಅಂದರೆ ಅದು ತೀರಾ ಕೀಳು ಮಟ್ಟದ್ದು. ಅವ್ರನ್ನ ಗುಂಡಿಟ್ಟು ಸಾಯಿಸಿ, ಇವ್ರನ್ನ ಹೀಗೆ ಮಾಡಿ, ಅವ್ರನ್ನ ಹಾಗೆ ಮಾಡಿ, ನಾವು ಅಧಿಕಾರಕ್ಕೆ ಬಂದರೆ ದೆಹಲಿಯ ಎಲ್ಲ ಮಸೀದಿಗಳನ್ನು ನಿರ್ನಾಮ ಮಾಡ್ತೀವಿ. ಇದು ಎಷ್ಟು ದ್ವೇಷಭರಿತ ಮಾತು. ಆದರೆ ದ್ವೇಷ ಹೆಚ್ಚು ದಿನ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ತಕ್ಕ ಉತ್ತರ ಇವತ್ತಿನ ರಿಸಲ್ಟಲ್ಲಿ ಕಾಣಿಸ್ತಾ ಇದೆ.
ಹೌದು, ಯಾರು ಗುಂಡು ಹೊಡೀರಿ ಅಂತ ಬಹಿರಂಗವಾಗಿ ಹೇಳಿದ್ರು ಅವರಿಗೆ ಮತಪೆಟ್ಟಿಗೆಯ ಮೂಲಕ ಅವರಿಗೆ ಗುಂಡು ಹೊಡೆದ್ರು. ದೇಶದ ಜನ ಭಾಳ ಸ್ಪಷ್ಟವಾಗಿ ಗುಂಡು ಹೊಡೆಸ್ಕೊಂಡವರು ಗುಂಡು ಹೊಡೆಯಿರಿ ಅಂದವರೇ. ಅದರ ಜೊತೆಗೆ ಅಭಿವೃದ್ಧಿ ಇದೆಯಲ್ಲ, ಪ್ರೀತಿ ಇದೆಯಲ್ಲ, ಅದರ ಮುಂದೆ ದ್ವೇಷ ಹೆಚ್ಚು ಕಾಲ ಬಾಳಲಾರದು ಅಂತ. ಇವರ ದ್ವೇಷದ ರಾಜಕಾರಣ, ರಕ್ತಪಾತದ ರಾಜಕಾರಣ, ಮನುಷ್ಯರ ನಡುವೆ ದೊಡ್ಡ ಕಂದಕವನ್ನು ಸೃಷ್ಟಿಸಿ ರಾಜಕೀಯ ಲಾಭವನ್ನು ಪಡೆಯುವಂಥ ದುಷ್ಕೃತ್ಯಗಳು, ಇದೆಲ್ಲವನ್ನು ದೆಹಲಿಯ ಮತದಾರ ತಿರಸ್ಕರಿಸಿದ್ದಾನೆ. ಸೊ ಅದರ ಜೊತೆಗೆ ನೀವು ಇನ್ನೊಂದು ಗಮನಿಸಬೇಕಾದ್ದು, ಇಡೀ ದೆಹಲಿಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಸ್ವಲ್ಪ ವೋಟ್ ಬಂದಿದ್ದರೆ ಅದು ಗಡಿ ಭಾಗದಲ್ಲಿ ಅನ್ನೋದನ್ನು ಗಮನಿಸಬೇಕು. ಅಂದರೆ ಉತ್ತರ ಪ್ರದೇಶದ ಗಡಿಯಲ್ಲಿ ಕೆಲವು ಸೀಟ್ಗಳು ಬಂದಿವೆ, ಅದರ ಜೊತೆಗೆ ಹರಿಯಾಣ ಗಡಿಯಲ್ಲಿ ಬಂದಿದೆ. ಏನು ಹರಿಯಾಣ ಅವನು ಮನೋಹರ್ ಲಾಲ್ ಖಟ್ಟರ್ ಅಂತ ತಂದು ನಿಲ್ಲಿಸಿದ್ರು. ಯೋಗಿ ಆದಿತ್ಯನಾಥ, ಆ ಆದಿತ್ಯನಾಥರು ಹೋದಲ್ಲೆಲ್ಲ ಸೋತರು. ಕಾವಿ ಹಾಕ್ಕೊಂಡು ಬಂದು ನಿಂತ್ಕೊಂಡು ಮತ್ತೆ ರಕ್ತದ ಬಗ್ಗೆ, ಪಾಕಿಸ್ತಾನದ ಬಗ್ಗೆ, ಹಿಂಸೆ ಬಗ್ಗೆ ಮಾತನಾಡ್ತಿದ್ದ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಅವರು ಏನು ಯೋಗಿ ಏನು ಯೋಗಿನೋ ಗೊತ್ತಿಲ್ಲ, ಯೋಗಿ ಆದಿತ್ಯನಾಥ್ ಮುಖದ ಮೇಲೆ ಹ್ಯಾಂಗೆ ಹೊಡೆದಿದ್ದಾರೆ ಅಂದರೆ ಅವ್ರ ಹಲ್ಲೆಲ್ಲ ಉದುರೋಗೊಟ್ಟು ಹೊಡೆದಾಕ್ಬಿಟ್ಟಿದ್ದಾರೆ ಡೆಲ್ಲಿ ಜನ. ಸೊ ಒಟ್ಟಾರೆ ಗಮನಿಸಿದರೆ ದೆಹಲಿಯ ಕೇಂದ್ರ ಭಾಗದಲ್ಲಿ BJP ಏನೂ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದನ್ನು ಕೂಡ ನಾವು ಈ ಫಲಿತಾಂಶದಲ್ಲಿ ಗಮನಿಸಬಹುದಾಗಿದೆ. ಸೊ ಅದರ ಜೊತೆಗೆ ನಾವು ಗಮನಿಸಬೇಕಾದ ಹಲವು ಅಂಶಗಳಿವೆ ಈ ಫಲಿತಾಂಶದಲ್ಲಿ, ಭಾಳ ಸರಳವಾದದ್ದಲ್ಲ ಅಂತ. ಅಂದರೆ aam aadmi ಪಾರ್ಟಿ ಯಾವ ರೀತಿಯ ಒಂದು ನೆರೇಟಿವ್ಸನ್ನು ಅಡಾಪ್ಟ್ ಮಾಡ್ತು ಅಂತ, ಎಲ್ಲೋ ಸಾಫ್ಟ್ ಹಿಂದುತ್ವವನ್ನು ಇದು ಮಾಡಿದ ಹಾಗೆ ಅದನ್ನು ನೀವು ಗಮನಿಸ್ಬೋದು. ಇವನ್ನು ಗೆಲುವಿನ ನಂತರ ಏನು ಬಂದು ಅರವಿಂದ್ ಕೇಜ್ರಿವಾಲ್ ಮಾತನಾಡಿದ್ರು, ಅವರು ಭಾರತ ಮಾತಾ ಕಿ ಜೈ ಅಂತ ಅಂದರು. ಸೊ ಅದರ ಜೊತೆಗೆ ಅವರು ಹನುಮಾನನ್ನು ನೆನಪು ಮಾಡಿಕೊಂಡು ಹೋದರು. ಅಂದರೆ ಅವರ ಸಾಫ್ಟ್ ಹಿಂದುತ್ವ ಏನಿದೆ, ಆ ಸಾಫ್ಟ್ ಹಿಂದುತ್ವವನ್ನು ನಾನು ಅಡಾಪ್ಟ್ ಮಾಡಿದ್ದೇನೆ ಅನ್ನುವ ಮೆಸೇಜನ್ನು ಕೊಟ್ಟರು. ಅಂದರೆ BJP ಮತ್ತು ಸಂಘ ಪರಿವಾರದ ಉಗ್ರ ಹಿಂದುತ್ವದ ಎದುರು ಇವರು ಸಾಫ್ಟ್ ಹಿಂದುತ್ವವನ್ನು ಇಟ್ಟಿದ್ದಾರೆ. ಆದರೆ ಅಪಾಯ ಇರುವುದು ಎಲ್ಲಿ ಗೊತ್ತಾ ಗೌಡ್ರೆ? ಈ ಸಾಫ್ಟ್ ಹಿಂದುತ್ವ ಉಗ್ರ ಹಿಂದುತ್ವವಾದ ತಕ್ಷಣ ಮುಸ್ಲಿಂ ವಿರೋಧ ಸ್ಟಾರ್ಟ್ ಆಗುತ್ತೆ. ಅದು ಆಗದಿದ್ದ ಹಾಗೆ ನೋಡ್ಕೊಳ್ಬೇಕಾದ ಹೊಣೆಗಾರಿಕೆ ಕೇಜ್ರಿವಾಲ್ ಅವ್ರ ಮೇಲಿದೆ. ಅವರ ಸಾಫ್ಟ್ ಹಿಂದುತ್ವ ನಿಜವಾದ ಹಿಂದೂ ಆಗಲಿ, ನಿಜವಾದ ಮುಸ್ಲಿಂ ಆಗಲಿ, ನಿಜವಾದ ಕ್ರೈಸ್ತನಾಗಲಿ, ನಿಜವಾದ ಬುದ್ಧನಾಗಲಿ, ಮನುಷ್ಯ ವಿರೋಧಿ ಆಗಲಿ, ಅವನ ಎಲ್ಲ ಧರ್ಮವನ್ನು ಪ್ರೀತಿಸ್ತಾನೆ. ಗಾಂಧಿಯವರ ಹಿಂದುತ್ವ ಇತ್ತಲ್ಲ, ಆ ಗಾಂಧಿಯವರ ಹಿಂದುತ್ವವನ್ನೇ ಅರವಿಂದ್ ಕೇಜ್ರಿವಾಲ್ ಬಳಸಿರಬೇಕು ಅಂತ ನನಗೆ ಅನಿಸುತ್ತೆ. ಆದರೆ ಅದನ್ನು ಗಾಂಧಿ ಹಿಂದುತ್ವವಾಗಿ ಇಟ್ಕೋಬೇಕಾ ಹೊರತು BJP ಸಂಘ ಪರಿವಾರದ ಹಿಂದುತ್ವವಾಗಿ ಏನಾದರೂ ಬದಲಾಗ್ಬಿಟ್ರೆ ಮತ್ತೆ ಅಪಾಯ ಆಗುತ್ತೆ. ಸೊ ಆದ್ದರಿಂದ ಇನ್ನೊಂದು ಮೆಸೇಜ್ ಏನು ಅಂತಂದರೆ, ಈ ಉಗ್ರ ಹಿಂದುತ್ವವಾದವನ್ನು ವಿರೋಧಿಸುವುದಕ್ಕೆ ಒಂದು ಸಾಫ್ಟ್ ಹಿಂದುತ್ವವಾದದ ಅಗತ್ಯ ಇದೆಯೇನೋ ಅನ್ನುವ ಪ್ರಶ್ನೆ ಮೂಡುವ ಹಾಗೆ ಕೂಡ ಅರವಿಂದ್ ಕೇಜ್ರಿವಾಲ್ ಮಾಡಿದ್ದಾರೆ. ಯಾಕೆಂದರೆ ಅವರು NRCಗೆ ಸಂಬಂಧಪಟ್ಟಾಗ ಅಷ್ಟು ಬಹಿರಂಗವಾಗಿ ಬಂದ ಕಾಣಲ್ಲ, ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ ನಾನು NRC ವಿರೋಧಿ ಅಂತ. ಶಾಹೀನ್ ಬಾಗ್ದಲ್ಲಿ ಭಾಳ ಸ್ಪಷ್ಟವಾದ ಅವರು ಯಾವುದೇ ಒಂದು ಸ್ಟ್ಯಾಂಡ್ ತಗೊಂಡ್ರು ಅನ್ನೋದ್ರ ಬಗ್ಗೆ ನನಗೆ ಅನುಮಾನ ಇದೆ. ಅದು ಈ ಜಯದ ಸಂದರ್ಭದಲ್ಲಿ ನಾನು ಅದ್ರ ಬಗ್ಗೆ ಹೆಚ್ಚಿನ ವಿಶ್ಲೇಷಣೆ ಮಾಡಲಾರೆ, ಯಾಕಂದರೆ ಈ ಜಯ ಬೇಕಾಗಿತ್ತು, ಈ ಬಿದ್ದಿರೋ ತಪರಾಕಿ ಬೀಳಬೇಕಾಗಿತ್ತು. ಯಾರು ಮುಖವಾಡವನ್ನು ಧರಿಸಿ ಧರ್ಮವನ್ನು ಇಟ್ಕೊಂಡು ಜನರ ಮನಸ್ಸುಗಳ ನಡುವೆ ಬೆಂಕಿ ಹಚ್ಚಿದ್ದಾರಲ್ಲ, ಅವ್ರಿಗೆ ಬಿದ್ದಂಥ ಬಹುದೊಡ್ಡ ತಪರಾಕಿ ಅನ್ನುವ ಕಾರಣಕ್ಕಾಗಿ ಈ ಅಂಶಗಳನ್ನು ನಾವು ಇವತ್ತು ಚರ್ಚೆ ಮಾಡೋದು ಬೇಡ, ಇನ್ನೊಂದು ಕಡೆ ಇನ್ನೊಂದು ದಿನ ಚರ್ಚೆ ಮಾಡ್ಬೋದು ಅಂತ ಅನಿಸುತ್ತೆ. ಆದರೆ ಈ ಜಯ ಅಬ್ಸಲ್ಯೂಟ್ ಆದ್ದು, ಈ ಜಯಕ್ಕೆ ಸರಿಸಾಟಿನೇ ಇಲ್ಲ ಗೌಡರ.
ನಿಜ. ಒಂದು ಪ್ರಾದೇಶಿಕ ಪಕ್ಷವಾಗಿ ಆಪ್ನ ಗೆಲುವು ದೊಡ್ಡದು. ಯಾಕಂದ್ರೆ ಒಂದು ಕಡೆ ನೂರಾರು ವರ್ಷಗಳ ಚರಿತ್ರೆಯ ಭಾರದಲ್ಲೇ ಕುಸಿದು ಹೋಗಿರುವಂಥದ್ದು ಯಾವುದು ಕಾಂಗ್ರೆಸ್, ಅದು ದೊಡ್ಡ ಸವಾಲಾಗಿರಲಿಲ್ಲ. ಇನ್ನೊಂದು ಕಡೆ ಭಾವನಾತ್ಮಕ ವಿಷಯಗಳನ್ನ ಇಟ್ಕೊಂಡು ಧರ್ಮ, ಜಾತಿ ಅನ್ನುವ ಹೆಸರಲ್ಲಿ ದೇಶಭಕ್ತಿ ಅನ್ನುವ ನಕಲಿ ದೇಶಭಕ್ತಿ ಅದು ಏನೋ ಅಂತ ಅಂದ್ಕೊಳ್ಬೇಕೇನೋ, ಅದರ ಹೆಸರಲ್ಲಿ ಜನರನ್ನ ಒಡೀತಾ ಇರುವ ತಂತ್ರ ಬಳಸ್ತಿತ್ತಲ್ಲ ಬಿಜೆಪಿ, ಅದರ ವಿರುದ್ಧ ಗೆದ್ದು ನಿಂತಿರುವಂಥದ್ದು ದೊಡ್ಡದು ಅಂತ.
ಅದರ ಜೊತೆಗೆಲ್ಲ ಇದು ಒಂದು ದೇಶದ ರಾಜಕಾರಣಕ್ಕೆ ಒಂದು ಹೊಸ ದಿಕ್ಸೂಚಿ ಆಗ್ಬೋದು ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ಮೋದಿ BJP ಸಂಘ ಪರಿವಾರದ ಉಗ್ರ ಹಿಂದುತ್ವವನ್ನು ಎದುರಿಸುವುದು ಹೇಗೆ ಅಂತ ಗೊತ್ತಿಲ್ಲದೇನೆ, ಅದಕ್ಕೆ ಬೇಕಾದಂಥ ದೃಢವಾದ ನಾಯಕತ್ವ ಇಲ್ಲದೇನೆ ಕಾಂಗ್ರೆಸ್ ನಶಿಸಿ ಮುಳುಗಿ ಹೋದದ್ದು. ಕಾಂಗ್ರೆಸ್ ಮತ್ತೆ ಜೀವ ಪಡೆಯುತ್ತಾ ಅನ್ನೋ ನಂಬಿಕೆ ನನಗೆ ಉಳಿದಿಲ್ಲ. ಅದು ಈ ನಾಯಕತ್ವದಲ್ಲಿ. ಕಾಂಗ್ರೆಸ್ ಉದ್ಧಾರ ಆಗುವುದಿದ್ದರೆ ಅದು ಹೊಸ ನಾಯಕತ್ವ ಕಾಂಗ್ರೆಸ್ನಲ್ಲಿ ಬರಬೇಕು ಮತ್ತು ನೆಹರು ಕುಟುಂಬ ಎಲ್ಲ ಮುಚ್ಕೊಂಡು ಮನೆಗೆ ಹೋಗ್ಬೇಕು ಅವರು. ಎಲ್ಲಿವರೆಗೆ ನೆಹರು ಕುಟುಂಬ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಇನ್ನೊಂದು ಗಾಂಧಿ ಅಂತ ಈ ಕಾಂಗ್ರೆಸ್ನ ಇಟ್ಕೊಂಡವರವರು ಮತ್ತೆ ಉದ್ಧಾರ ಆಗಲ್ಲ. ಹೊಸ ನಾಯಕತ್ವ ತಕ್ಷಣ ಉದ್ಭವ ಆಗಲ್ಲ. ಆದ್ದರಿಂದ ಈಗ ಈ ಚುನಾವಣೆಯ ನಂತರ ರೀಜನಲ್ ಪೊಲಿಟಿಕಲ್ ಪಾರ್ಟೀಸ್ ಏನಿದೆ, ಆ ರೀಜನಲ್ ಪೊಲಿಟಿಕಲ್ ಪಾರ್ಟಿಗೆ ಇನ್ನಷ್ಟು ಶಕ್ತಿ ಬರ್ಬೋದು, ಮತ್ತು ಈ ಪ್ರಾದೇಶಿಕ ಪಕ್ಷಗಳು ಇನ್ನಷ್ಟು ಪ್ರಬಲರಾಗ್ಬೋದು. ಅದನ್ನು ನಾನು ಸ್ವಾಗತಾರ್ಹ ಅಂತ ಯಾಕೆ ಹೇಳ್ತೀನಿ ಅಂದರೆ, ಈ ರೀಜನಲ್ ಪೊಲಿಟಿಕಲ್ ಪಾರ್ಟೀಸ್ಗಳೇನಿವೆ ಅವರು ಅಲ್ಲಿಯ ಭಾಷೆ, ಸಂಸ್ಕೃತಿ, ನಂಬಿಕೆ, ಅಲ್ಲಿಯ ಬಹುತ್ವ ಎಲ್ಲವನ್ನು ಕೂಡ ಅವ್ರು ರಿಪ್ರೆಸೆಂಟ್ ಮಾಡ್ತಾ ಹೋಗ್ತಾರೆ. ಆವಾಗ ಇದು ಒಂದು ರೀತಿ ಭಾರತ ಅನ್ನೋದು ಇದೆಯಲ್ಲ, ಇದು ಹಲವು ದೇಶಗಳನ್ನು ಒಳಗೊಂಡ ಒಂದು ಒಕ್ಕೂಟ ಅಂತ. ಇದು ಒಂದು ದೇಶ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಏನು ನಾವು ಅಮೇರಿಕಾ, ಏನು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ಅಂತೀವಿ, ಹಾಗೆ ಇದು ಕೂಡ ಯುನೈಟೆಡ್ ಸ್ಟೇಟ್ಸ್ ಆಫ್ ಇಂಡಿಯಾ. ಇದು ಭಾರತ ಅನ್ನೋದು ಒಂದೊಂದು ರಾಜ್ಯ ಅನ್ನೋದು ಒಂದೊಂದು ಅದ್ಭುತವಾದ ಸಂಸ್ಕೃತಿ, ಒಂದು ಅದ್ಭುತವಾದ ಪರಂಪರೆ, ಒಂದು ಭಾಷೆ, ಅಲ್ಲಿಯ ಜನಪದ, ಅಲ್ಲಿಯ ನಾಟಕ, ಅಲ್ಲಿಯ ಯಕ್ಷಗಾನ, ಅಲ್ಲಿಯ ಕಥಕ್ಕಳಿ, ಹೀಗೆ ಬಹಳ ಅದ್ಭುತವಾದ್ದು. ಇದನ್ನು ಉಳಿಸುವುದಕ್ಕೆ ರೀಜನಲ್ ಪಾರ್ಟಿಗಳು ಪವರ್ಫುಲ್ ಆಗಬೇಕು. ಆ ಸಾಧ್ಯತೆ ನನಗಿದರಿಂದ ಕಾಣ್ತಾ ಹೋಗುತ್ತೆ ಒಂದು. ಅದರ ಜೊತೆಗೆ ಮೋದಿಯ ನಂತರ ಯಾರು ಅನ್ನುವ ಪ್ರಶ್ನೆ ಇದೆಯಲ್ಲ, ಅದಕ್ಕೆ ಒಂದು ಇನ್ನೊಂದೆಲ್ಲೋ ಆಲ್ಟರ್ನೇಟಿವ್ಸ್ ಇರಬೇಕು ಅಂತ ನನಗೆ ಹುಟ್ಟುತ್ತಾ ಇದೆ ಅಂತ ನನಗನ್ಸುತ್ತೆ. ಈಗ ಇಂಡಿಯಾದ ರಾಜಕಾರಣದಲ್ಲಿ ರಾಹುಲ್ ಗಾಂಧಿ ಯಾವ ಕಾರಣಕ್ಕೂ ಕೂಡ ಮೋದಿಯವರಿಗೆ ಪರ್ಯಾಯವಾದ ನಾಯಕರಾಗ ಸಾಧ್ಯ ಇಲ್ಲ. ಅವ್ರನ್ನ ಈಗಾಗಲೇ ಜನ ಕಷ್ಟಪಟ್ಟು ಕಲಿಸ್ಬಿಟ್ಟಿದ್ದಾರೆ. ಅಲ್ಲಿಂದ ಬರೋ ಶಕ್ತಿ ಕೂಡ ರಾಹುಲ್ ಗಾಂಧಿಗೆ ಇಲ್ಲ. ಆದ್ದರಿಂದ ಅವರು ತಿಂಗಳಲ್ಲಿ 15 ದಿವಸ ರಜೆ ತಗೋತಾರೆ, ಇಲ್ಲ ವಿದೇಶದಲ್ಲಿ ಓಡಾಡ್ತಾರೆ, ಒಂದು ರಾಜಕೀಯ ಪಕ್ಷದಲ್ಲಿರೋ ಯೋಗ್ಯತೆ ಇಲ್ಲ ಅವರಿಗೆ. ಇನ್ನು ಸೋನಿಯಾ ಗಾಂಧಿ ಪಾಪ ವಯಸ್ಸಾಗಿದೆ, ಹೆಣ್ಮಗಳಿಗೆ ಆರ್ಥಿಕ ಆರೋಗ್ಯ ಸರಿ ಇಲ್ಲ, ಸಾಧ್ಯ ಇಲ್ಲ. ಸೊ ಇಂಥ ಕಾಲಘಟ್ಟದಲ್ಲಿ ನಮ್ಗೆ ಈಗ ಎರಡು ಜನ ಕಾಣ್ತಾ ಇರುವುದು ಏನು, ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ಹಾಗೂ ಅರವಿಂದ್ ಕೇಜ್ರಿವಾಲ್. ಇವರಿಬ್ಬರು ಏನಾದ್ರು ಆಲ್ಟರ್ನೇಟಿವ್ ಎಮರ್ಜ್ ಆಗ್ತಾರ ಅಂತ. ಆ ಎಮರ್ಜ್ ಆಗುವುದಕ್ಕೆ ಕೇಜ್ರಿವಾಲ್ಗೆ ಹೆಚ್ಚಿನ ಅವಕಾಶ ಇದೆ ಅಂತ ನನಗನ್ಸುತ್ತೆ. ಯಾಕೆಂದರೆ ಒಂದು, ಅವರ ಸ್ಟ್ಯಾಂಡ್ ಏನಿದೆ, ಅವರನ್ನು ನೀವು ರಾಷ್ಟ್ರ ವಿರೋಧಿ ಅಂತ ಹೇಳೋಕ್ಕಾಗಲ್ಲ. ಈಗ ಆತಂಕವಾದಿ ಅಂತ ಹೇಳ್ಕೊಂಡೆ BJP ಹಿಂದೆ ಮುಂದೆ ಮೇಲೆ ಕೆಳಗೆ ಎಲ್ಲ ದಿಲ್ಲಿ ಜನರ ಹತ್ರ ಹೊಡ್ಸ್ಕೊಬಿಡ್ತು. ಎಲ್ಲೆಲ್ಲಿ ಹೊಡ್ಸ್ಕೋಬಾರ್ದು ಅಲ್ಲೆಲ್ಲ ಹೊಡ್ಸ್ಕೊಬಿಡ್ತು. ಆದ್ದರಿಂದ ಏನು ಆತಂಕವಾದಿ ಅಂತ ಹೇಳೋಕ್ಕಾಗಲ್ಲ. ಇನ್ನೊಂದು, ಅವರು ರಾಷ್ಟ್ರೀಯವಾದಿ ಅಲ್ಲ ಅಂತ ತಕ್ಷಣ ಹೇಳೋಕ್ಕಾಗಲ್ಲ. ಯಾಕಂದರೆ ಅವರು ಆ ರಾಷ್ಟ್ರೀಯವಾದಿ ನಾನು ಅನ್ನೋದನ್ನು ಎಸ್ಟಾಬ್ಲಿಷ್ ಮಾಡೋದಕ್ಕೆ ಅಲ್ಲಿ ಗೆಲುವಿನ ನಂತರ ಟ್ರೈ ಮಾಡಿದ್ರು ಅಂತ ನನಗೆ ಅನಿಸುತ್ತೆ. ಅವ್ರು ಮಾತನಾಡಿದ್ದು ಭಾರತ್ ಮಾತಾಕಿ ಜೈ ಅಂತ ಹೇಳಿದ್ದಿರ್ಬೋದು, ಅದೆಲ್ಲ ಅವರ ಆ್ಯಕ್ಟಿವಿಟೀಸು ನಾನು ಸಾಫ್ಟ್ ಹಿಂದೂ ಅನ್ನುವುದನ್ನು ಎಸ್ಟಾಬ್ಲಿಷ್ ಮಾಡುವಾಗಿತ್ತು. ಆದ್ದರಿಂದ ಅವ್ರನ್ನ ಅದನ್ನು ಹೇಳೋದಕ್ಕೂ ಆಗಲ್ಲ. ಅದರ ಜೊತೆಗೆ ಮಮತಾ ಬ್ಯಾನರ್ಜಿಯ ಹಾಗೆ ಭಾಳ ಅಗ್ರೆಸಿವ್ ಆದ ಯಾವ ಮೂಮೆಂಟಿಗೆ ಯಾವುದೋ ತೀರ್ಮಾನ ತಗೋತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಕಳೆದ ಚುನಾವಣೆಯ ನಂತರದ ಹಲವು ಬೆಳವಣಿಗೆಗಳಲ್ಲಿ ಕೇಜ್ರಿವಾಲ್ ಹೆಚ್ಚು ಪಕ್ವವಾಗ್ತಾ ಇದ್ದಾಗೆ ಕಾಣ್ತಾ ಹೋಗ್ತಾರೆ ಅವರು. ಮೊದಲನ ಅಗ್ರೆಸಿವ್ ಆಗಿ ಮೈಮೇಲೆ ಬೀಳ್ತಾ ಇದ್ದರು ಮೋದಿಯವ್ರ ಮೇಲೆ, ಅದನ್ನು ಬೀಳ್ತಾ ಇಲ್ಲ ಅವರು. ಅವರು ಬೈದರು ಕೂಡ ಅವರು ಪ್ರಶ್ನೆ ಕೇಳುವ ರೀತಿ ನೋಡಿ ಗೌಡ್ರೆ ಏನು ಅಂತ. ಲಾಸ್ಟ್ ಇಲೆಕ್ಷನ್ ಸಂದರ್ಭದಲ್ಲೂ ಕೂಡ ಅವರಿಗೆ ಆತಂಕವಾದಿ ಅಂತಂದಾಗ ಅವ್ರು ಪ್ರಶ್ನೆ ಕೇಳಿದ್ದು ಹೇಗೆ ಅಂತ. ಸೊ ಅವರು ಇಲ್ಲಿಯ ದೆಹಲಿಯ ಜನರಿಗೆ ಅಲ್ಲಿಯ ಮಕ್ಕಳಿಗೆ ಶಿಕ್ಷಣ ಕೊಡೋದು ಆತಂಕವಾದಿ ಕೆಲಸನ, ಇಲ್ಲಿ ನೀರು ಕೊಡೋದು ಆತಂಕವಾದಿ, ಹೀಗೆ ಎಮೋಷ್ನಲ್ ಆಗಿ ಅವರು ಮಾಡದೆ ಹೊರತು ಅಗ್ರೆಸಿವ್ ಮಾಡಿಲ್ಲ. ಸೊ ಅವರ ಇಡೀ ವ್ಯಕ್ತಿತ್ವ ಬದಲಿಸ್ಕೊಂಡಿದ್ದಾರೆ. ಅವರಿಗೆ ಆಸೆ ಇದ್ದಂಗೆ ಕಾಣುತ್ತೆ, ನಾನು ರಾಷ್ಟ್ರೀಯ ನಾಯಕನಾಗಿ ಎಮರ್ಜ್ ಮಾಡಬೇಕು, ದೆಹಲಿಯಿಂದ ಹೊರಗಡೆ ಬರಬೇಕು ಅಂತ ಅವ್ರಿಗೆ ಮನಸ್ಸಿದ್ದಂಗೆ ಕಾಣುತ್ತೆ. ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅಂತ ನಾನೀಗ ಹೇಳಲಾರೆ, ಅದಕ್ಕೆ ಟೈಮ್ ಒಂದೇ ಹೇಳೋಕ್ಕೆ ಸಾಧ್ಯ. ಆದರೆ ಎಸ್, ಅವರು ಆ ಯತ್ನದಲ್ಲಿದ್ದಾರೆ, ಯಾವುದೋ ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆದರೆ ನೆಕ್ಸ್ಟ್ ಪಾರ್ಲಿಮೆಂಟ್ ಇಲೆಕ್ಷನ್ ಹೊತ್ತಿಗೆ ಮೋದಿಯವರ ವಿರುದ್ಧ ನಿಲ್ಲಬಹುದಾದ ನಾಯಕರು ಇವರು ಹೌದೇನೋ ಅಂತ ದೇಶದ ಜನ ಯೋಚನೆ ಮಾಡುವಂಥ ಒಂದು ಸ್ಥಿತಿಗೆ ಬರೋದಕ್ಕೆ ಸ್ಟಿಲ್ ಅವರು ಮೋದಿಯನ್ನು ಡಿಫೀಟ್ ಮಾಡೋ ಶಕ್ತಿ ಇದೆ ಅಂತ ನನಗೆ ಅನಿಸಲ್ಲ ಈ ಅಟ್ ಪ್ರೆಸೆಂಟ್ ಮೂಮೆಂಟ್ ಇವತ್ತಿನ ನೋಡಿದರೆ. ಬಟ್ ಅಂಥ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡೋದಕ್ಕೆ ಕೇಜ್ರಿವಾಲ್ ಟ್ರೈ ಮಾಡಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಪ್ರಾದೇಶಿಕ ಪಕ್ಷಗಳು ಮತ್ತು ಪ್ರಾದೇಶಿಕ ನಾಯಕರಿಗೆ ಈ ಚುನಾವಣಾ ಫಲಿತಾಂಶದಿಂದ ಹೆಚ್ಚಿನ ಶಕ್ತಿ ಬಂದೇ ಬರುತ್ತೆ ಗೌಡ್ರೆ.
ಆಪ್ ಒಂದು ರಾಜಕೀಯ ಪ್ರವೇಶ ಏನು ಕೇಜ್ರಿವಾಲ್ ಅವರು ಏನು ಎಂಟ್ರಿ ತಗೊಂಡ್ರಲ್ಲ, ಆಗಿನಿಂದಲೂ ನೋಡಿಕೊಂಡ್ರೆ ಒಂದು ಮಹತ್ವಾಕಾಂಕ್ಷಿ ರಾಜಕಾರಣಿಯಾಗಿ ಕಾಣಿಸುವಂಥವ್ರು ಯಾರು ಕೇಜ್ರಿವಾಲ್. ಅವರು ಅಭಿವೃದ್ಧಿಗಳನ್ನ ಮಾಡಿ ಅದು ಈ ಗೆಲುವಿಗೆ ಕಾರಣವಾಯಿತು ಅನ್ನೋದು ಒಂದು ಕಡೆ ಆದರೆ, ರಣತಂತ್ರದ ಪಾರ್ಟನ್ನು ನೋಡೋದಾದ್ರೆ ಅವರ ಈ ಮೌನ ಏನಿತ್ತಲ್ಲ ಕೇಜ್ರಿವಾಲ್ ಅವರದ್ದು ಈ ಸಲದ್ದು, ಅದು ರಣತಂತ್ರದ ಭಾಗವಾಗಿತ್ತೇನೋ ಅಂತ. ಮೋದಿಯ ಎಮೋಷನಲ್ ಕೆಲವು ಅಂಶಗಳಿದ್ವಲ್ಲ, ಅದಕ್ಕೆ ವಿರುದ್ಧವಾಗಿ ಹೊಡೆಯೋದಕ್ಕೆ ಅವರು ಇದು ಬಳಸ್ಕೊಂಡ್ರ.
ಎಸ್, ಭಾಳ ಸಂದರ್ಭದಲ್ಲಿ ಗೌಡ್ರೆ ಮೌನವು ಬಹಳ ದೊಡ್ಡ ಅಸ್ತ್ರ ಆಗುತ್ತೆ. ಹಾಗೆ ನೋಡಿದರೆ ಮಾತಿಗಿಂತ ಮೌನಕ್ಕೆ ಅತಿ ಹೆಚ್ಚಿನ ಶಕ್ತಿ ಇರುತ್ತೆ. ಮೌನ ಎದುರುಗರನ್ನ ತಲ್ಲಣಗೊಳಿಸುತ್ತೆ, ಅವರನ್ನು ಅಸ್ಥಿರಗೊಳಿಸುತ್ತೆ. ಸೊ ಏನು BJP ನಾಯಕರೆಲ್ಲ ಯಾವ ರೀತಿ ಅಟ್ಯಾಕ್ ಮಾಡ್ತಾ ಬಂದರು, ಆಗ ಅರವಿಂದ್ ಕೇಜ್ರಿವಾಲ್ ಅಲ್ಲಿ ಟ್ವೀಟ್ ಮಾಡೋದು ಬಿಟ್ಟರೆ ಹೆಚ್ಚು ಮೌನವಾಗಿರ್ತಾ ಇದ್ದರು. ಏನಾದರೂ ಅನಿವಾರ್ಯವಾದಲ್ಲಿ ಮಾತ್ರ ಅವರು ಪ್ರತಿಕ್ರಿಯೆಯನ್ನು ನೀಡ್ತಿದ್ರು, ಇಲ್ಲಿ ನೀಡ್ತಿರಲಿಲ್ಲ. ಯಾಕಂದರೆ ಅವ್ರ ಮೇಲೆ ದಾಳಿ ನಡೆಸಿದ್ದು ಹೇಗೆ ಇವರು 200ಕ್ಕೂ ಹೆಚ್ಚು MPಗಳನ್ನ ತಂದು ಬಿಟ್ಟರು. ಹಾಗೇನೆ ಮಂತ್ರಿಗಳೆಲ್ಲ ಅಲ್ಲಿ ಬೀಡ್ಬಿಟ್ಟಿದ್ರು. ಈ ಕಡೆ ಮನೋಹರ್ ಲಾಲ್ ಖಟ್ಟರ್, ಆ ಯೋಗಿ ಆದಿತ್ಯನಾಥ್ ಬಂದರು. ಕರ್ನಾಟಕದಿಂದ ಅವರು ಸೂರ್ಯನ ಚಂದ್ರನ ಯಾರೋ MP ಇದ್ದಾನಲ್ರಿ ಇವನು ಬೆಂಕಿ ಹಚ್ಚೋ ಕೆಲಸ ಮಾಡ್ತಾರೆ ಅಂಥವೆಲ್ಲ ಓದು ಕಟ್ಕೊಂಡು ಎಲ್ಲೆಲ್ಲಿ ಸಾಧ್ಯನೋ ಅಲ್ಲಿ ಬೆಂಕಿ ಹಾಕೋದು, ಎಣ್ಣೆ ಸುರಿಯೋದು, ಎಣ್ಣೆ ಸುರಿಯೋದು, ಬೆಂಕಿ ಹಾಕೋದು ಮಾಡಿದ್ರು. ಈ ಬೆಂಕಿ ರಾಜಕಾರಣ ತಮಗೆ ಓಟ್ ಕೊಡುತ್ತೆ ಅಂತ ಅಂದ್ಕೊಂಡಿದ್ರು ಅವರು. ಏನು ಎಲ್ಲ ಕಡೆಯಿಂದ ದೇಶದ ಕಡೆಯಿಂದ MPಗಳು ಮತ್ತೊಬ್ಬರು ದೆಹಲಿ ಮೇಲೆ ಒಂಥರ ಯಾವುದೋ ಹಳೆಯ ಕಾಲದಲ್ಲಿ ಒಂದು ಕೋಟೆ ಮೇಲೆ ಇನ್ನೊಂದು ರಾಜ್ಯ ಬಂದು ದಾಳಿ ಮಾಡ್ತಾನಲ್ಲ, ಆ ರೀತಿ ಆಮ್ ಆದ್ಮಿಯ ಕೋಟೆಯ ಮೇಲೆ ಇವರೆಲ್ಲ ದಾಳಿ ಮಾಡಿದ್ರು. ಹಾಗೆಯೇ ಕೋಟೆಯ ಒಂದೊಂದು ಇಟ್ಟಂಗಿಗಳನ್ನು ತೆಗಿಯೋಕ್ಕೆ ಟ್ರೈ ಮಾಡಿದ್ರು, ಮಾಡಬಾರದ ಆರೋಪಗಳನ್ನು ಮಾಡಿದ್ರು. ಪಾಕಿಸ್ತಾನ ಅಂದರು, ಇನ್ನೊಂದೊಂದರು ಪಾಕಿಸ್ತಾನದ ಏಜೆಂಟ್ ಅಂದರು, ಇದು ಪಾಕಿಸ್ತಾನ ಮತ್ತು ಭಾರತದ ನಡುವಿನ ಯುದ್ಧ ಅಂದರು. ಆ ಯಾವ ಎಮೋಷನ್ನು ಅಭಿವೃದ್ಧಿ ರಾಜಕಾರಣದ ಮೇಲೆ ಮುಂದೆ ನಿಂತಿಲ್ಲ. ನೀವು ಹೇಳಿದಾಗೆ ಒಂದು ಅರವಿಂದ್ ಕೇಜ್ರಿವಾಲ್ ಅವರ ಮೌನ ಇದೆಯಲ್ಲ, ಆ ಮೌನದ ಕಾರಣದಿಂದಲೇ ಜನ ಅವರು ಮಾಡಿರುವ ಕೆಲಸದ ಬಗ್ಗೆ ಯೋಚನೆ ಮಾಡುವಂತಾಯಿತು. ಇವರು ಮಾತನಾಡ್ಬಿಟ್ರೆ ಜನ ಕೆಲಸ ಮರ್ತು ಬಿಡ್ತಿದ್ದಾರೇನೋ. ಅವ್ರು ಹೇಳಿದ್ರು ನಾನು ಏನು ಮಾಡಿದ್ದೀನಿ 5 ವರ್ಷದಲ್ಲಿ ಅನ್ನೋದು ಇದೆ ನೋಡ್ರಪ್ಪ ನೋಡಿ ಅಂದರು. ಬಟ್ ದೆಹಲಿ ಜನರಿಗೆ ಅವರಿಗೆ ಅರ್ಥ ಪ್ರಾರಂಭ ಆಯಿತು. ಎಸ್, ಅನ್ನ, ವಸತಿ, ನೀರು ಇಂಥದ್ದು ಮುಖ್ಯ, ಪಾಪ ಇವರೇನೋ ಅದನ್ನ ಮಾಡ್ತಿದ್ದಾರೆ ಅನ್ನುವ ಭಾವನೆ ಜನರಿಗೆ ಬಂದ್ಬಿಟ್ಟಿತ್ತು. ಈ ಭಾವನೆ ಬದುಕಿನ ಮೂಲಭೂತ ಸೌಲಭ್ಯಗಳು ಮತ್ತು ಅಭಿವೃದ್ಧಿ ಏನಿದೆ ಆ ವಿಚಾರಗಳು ಜನರಿಗೆ ಹೆಚ್ಚು ಹತ್ರ ಆಗ್ತಾ ಹೋದವು. ಇವರು ಪಾಕಿಸ್ತಾನ, CAA, NRC, ಸೈನ್ಯ, ಗುಂಡು, ಹೊಡ್ಡಿ, ಬಡಿ, ಕೊಚ್ಚು, ರಕ್ತ ಚೆಲ್ಲು, ಇದು ಯಾವುದು ವರ್ಕೌಟೇ ಆಗಿಲ್ಲ. ಅದ್ರ ಜೊತೆಗೆ ಈ ಮೌನದ ಕಾರಣಕ್ಕೆ MPಗಳೆಲ್ಲ ಹುಚ್ಚರಾಗಿ ಮಾತಾಡೋಕ್ಕೆ ಶುರು ಮಾಡಿಬಿಟ್ರು. ಈ ನಮಗೆ ಫೇಸ್ಬುಕ್ನಲ್ಲಿ ಬಂದು ಮಾತಾಡ್ತಾವಲ್ಲ, ಏನು ಉತ್ತರ ಕೊಡೋಕ್ಕೆ ಸಾಧ್ಯ ಇಲ್ಲದೆ, ನೀ ಕಳ್ಳ ಸುಳ್ಳ ಏ ಹಾಗೆ ಹಿಂಗೆ ಆ ಟೈಪ್ ಮಾತಾಡೋಕ್ಕೆ ಶುರು ಮಾಡಿಬಿಟ್ರು. ಆ ಮಾತುಗಳು ಆಗ BJPಯನ್ನು ಇನ್ನಷ್ಟು ದುರ್ಬಲಗೊಳಿಸಿದ್ವು. ಜನ ಹೆಚ್ಚು ಹೆಚ್ಚಾಗಿ aam aadmi ಕಡೆ ಒಲವನ್ನು ವ್ಯಕ್ತಪಡಿಸಿದ್ರು.
ಮತ್ತೆ ಇಲ್ಲಿ ಮತದಾರನ ತೀರ್ಪು ಮತ್ತೊಂದು ಅಂಶ ಕಾಣಿಸೋದೇನೆಂದ್ರೆ ವಿಧ್ವಂಸಕರ ವಿರುದ್ಧ ನಿಂತಿರೋದು, ಅದು ಗಟ್ಟಿಯಾಗಿ ನಿಂತಿರೋದು. ಯಾಕಂದ್ರೆ 70 ಸೀಟುಗಳಲ್ಲಿ 63 ಸೀಟುಗಳನ್ನ ಅಂಥ ಪ್ರಬಲರ ಎದುರುಗು ನಿಂತು ತಗೋತಾರಲ್ಲ, ಅದು ಮತದಾರ ಕೊಟ್ಟ ದೊಡ್ಡ ತೀರ್ಪು. ಅಂದ್ರೆ ನೀವು ವಿಧ್ವಂಸಕ ಮನೋಭಾವ ನಿಮ್ಮದಾಗಿದ್ರೆ ನೀವು ಅಲ್ಲೇ ನಿಂತುಕೊಳ್ಳಿ, ನಮಗೆ ಬೇರೆಯವರನ್ನ ನಾವು ಅಲ್ಟರ್ನೇಟಿವ್ ಹುಡುಕೋತೀವಿ ಅನ್ನೋದನ್ನ ಇಲ್ಲಿ ತೋರಿಸಿದ್ದಾರೆ ಅಂತ. ಮತ್ತೆ ದೇಶಭಕ್ತಿಯ ಹೆಸರಲ್ಲಿ ಇವರು ಅರವಿಂದ ಕೇಜ್ರಿವಾಲ್ ಗೆದ್ದ ನಂತರ ಹೇಳ್ತಾ ಇದ್ದಿದ್ರು, ಇದು ನಿಜ, ಇದು ದೇಶಭಕ್ತರ ಗೆಲುವು ಅಂತ. ಯಾರು ತಾವು ದೇಶಭಕ್ತಿ ಹೆಸರಲ್ಲಿ ಇವರು ನಾಟಕ ಆಡ್ತಿದ್ರಲ್ಲ, ಆಟ ಆಡ್ತಿದ್ರಲ್ಲ, ಅದಕ್ಕೆ ವಿರುದ್ಧವಾದ ಮಾತು ಅದು ಅಂತ ಕಾಣಿಸ್ತದೆ.
ಅದು ಕ್ಯಾಲ್ಕುಲೇಟಿವ್ ಆಗಿ, ತುಂಬ ಕ್ಯಾಲ್ಕುಲೇಟಿವ್ ಆಗಿ ಅರವಿಂದ್ ಕೇಜ್ರಿವಾಲ್ ಮೂವ್ ಮಾಡಿದ್ದಾರೆ. ಅಂದರೆ ದೇಶಭಕ್ತಿಯ ಅಸ್ತ್ರವನ್ನು ಏನು ಅವ್ರು ಬಳಸ್ತಾ ಇದ್ರೋ ಅದಕ್ಕೆ ಪ್ರತಿಯಾಗಿ ಅವರು ದೇಶಭಕ್ತಿಯ ಅಸ್ತ್ರವನ್ನೇ ಬಳಸಿದ್ದು. ಅವ್ರಿಗೆ ಗೊತ್ತಿತ್ತು ದೇಶಭಕ್ತಿಯ ಯಾರು ಇಟ್ಕೊಂಡು ಬರ್ತಾರೆ ಅವರನ್ನು ಮುಗಿಸುವುದಕ್ಕೆ ಅದೇ ಅಸ್ತ್ರವನ್ನು ಬಳಸಬೇಕು ಅಂತ. ಆ ಕಾರಣಕ್ಕಾಗಿ ಕೇಜ್ರಿವಾಲ್ ದೇಶಭಕ್ತಿಯ ಅಸ್ತ್ರವನ್ನೇ ಅವ್ರ ಮೇಲೆ ಬಳಸಿದ್ರು. ಆದರೆ ಅದು ಸಾಫ್ಟ್ ಆದ ದೇಶಭಕ್ತಿ, ಉಗ್ರಗಾಮಿತನ ಇರಲಿಲ್ಲ. ಅಂದರೆ ಹಿಂದೂಯಿಸಮ್ ಏನು ಮೂಲಭೂತವಾಗಿ ಹೇಳುತ್ತೆ, ಸರ್ವಧರ್ಮ ಸಮಭಾವ ಅನ್ನೋವಂಥ ಒಂದು ಏನಿದೆ, ನೀನು ಯಾವ ಧರ್ಮಕ್ಕೆ ಸೇರಿದೆಯೋ ಆ ಧರ್ಮದ ಅನುಯಾಯಿ ಆಗಿರು, ಆದರೆ ಇನ್ನೊಂದು ಧರ್ಮವನ್ನು ಹೇಟ್ ಮಾಡಬೇಡ, ಇನ್ನೊಂದು ರಿಲಿಜನ್ನನ್ನು ಹೇಟ್ ಬೇಡ.
ಅನ್ನುವ ಭಾರತದ ಹಿಂದೂ ಧರ್ಮದ ಮೂಲ ತತ್ವ ಏನಿದೆ, ಅದಕ್ಕೆ ನಾನು ಗಾಂಧಿಯವರ ಹಿಂದುತ್ವ, ಗಾಂಧಿಯವರ ಹಿಂದೂ ಧರ್ಮ ಅಂದೆ. ಅದನ್ನು ಬಹಳ ಜಾಣತನದಿಂದ ಅವರು ಎಡಾಪ್ಟ್ ಮಾಡಿಕೊಂಡ್ರು. ಆ ಎಡಾಪ್ಟ್ ಮಾಡಿದ್ದನ್ನೇ ಚುನಾವಣೆ ನಂತರ ಕೂಡ ಅವ್ರು ಪ್ರದರ್ಶನ ಮಾಡ್ತಾ ಹೋಗಿದ್ದು. ಸೊ ನಾನು ಹನುಮಾನ್ ಹತ್ರ ಹೋಗ್ತೀನಿ, ಇವತ್ತು ಮಂಗಳವಾರ, ಇವತ್ತು ಹನುಮಂತನ ದಿನ, ಹನುಮಂತನು ನಮಗೆ ಆಶೀರ್ವಾದ ಮಾಡಿದೆ, ಇದೆಲ್ಲ this message. ಇದು ಮತದಾರರಿಗೆ ನಾನು ಇಲ್ಲಿ ನಿಂತಿದ್ದೇನೆ ಅಂತ ತೋರಿಸೋದಿದೆಯಲ್ಲ, ಅದರ ಜೊತೆಗೆ BJPಯನ್ನು ಅಸ್ಥಿರಗೊಳಿಸೋದಿದೆಯಲ್ಲ, ಆ ಅಸ್ಥಿರಗೊಳಿಸುವುದರ ಭಾಗವಾಗಿ ಅವರು ಈ ಮಾತುಗಳನ್ನೆಲ್ಲ ಆಡ್ತಾ ಬಂದಿದ್ದು. ಇದನ್ನು ಭಾಳ ಕ್ಯಾಲ್ಕುಲೇಟಿವಾಗಿ ಮಾಡ್ತಾ ಬಂದರು. 2017 ನಂತರ ಅನ್ಸುತ್ತೆ ನನಗೆ, 17-18 ನಂತರ ಕೇಜ್ರಿವಾಲ್ ಸ್ವಲ್ಪ ಬದಲಾಗೋಕ್ಕೆ ಪ್ರಾರಂಭ ಆದರು. ಮೊದಲ ಕೇಜ್ರಿವಾಲ್ ಅಂತ ಅಂಥ ಉಗ್ರಗಾಮಿ ಮನಸ್ಥಿತಿಯನ್ನು ಅವರು ಬಿಟ್ಬಿಟ್ಟು ಹೆಚ್ಚು ಸಾಫ್ಟಾಗಿ ಮಾತನಾಡ್ತಾ ಗಾಂಧಿ ಕೆಲವು ಅಂಶಗಳನ್ನು ಅಳವಡಿಸ್ಕೋತಾ ಹೊರಟರು ಅವರು. ಅದು ಬದಲಾವಣೆಯ ಪರ್ವ ಪ್ರಾರಂಭ ಆಯ್ತು. ಅವ್ರಿಗೆ ಗೊತ್ತಿತ್ತು ಇವ್ರನ್ನ ಡಿಫೀಟ್ ಮಾಡೋದಿದ್ರೆ ಸಾಫ್ಟ್ ಹಿಂದುತ್ವ, ಇನ್ನೊಂದು ಕಡೆ ಅಭಿವೃದ್ಧಿ, ಎರಡು ಇಟ್ಕೋಬೇಕು ಅಂತ ಅನಿಸಿದ್ದವರಿಗೆ. ಸೊ ಅದನ್ನೇ ಅವರು ಬಳಸಿದ್ರು.
ಕಡೆಯದಾಗಿ ನಾವು ನೋಡೋದಂದ್ರೆ ಈ ಗೆಲುವು ಏನಿದೆಯಲ್ಲ, ಇದು ಯಾವ ದೇಶ ಮತ್ತೊಮ್ಮೆ ಬ್ರಿಟಿಷ್ ಮನಸ್ಥಿತಿಯ ಕೈಗೆ ಹೋಗ್ಬಿಟ್ಟಿದೆಯಲ್ಲ ಅಂತ ಆತಂಕ ಪಡ್ತಿರುವ ಎಲ್ಲರಿಗೆ ಒಂದು ನಿರಾಳ ಭಾವವನ್ನು ತಂದಿದೆ ಅಂತ.
ಎಸ್ ಗೌಡ್ರೆ, ಕೊನೆಯದಾಗಿ ಎಸ್ ಪ್ರಿಯ ವೀಕ್ಷಕರು, ಇದೊಂದು ನಿರಾಳ ಭಾವವನ್ನು ತಂದೆ. ಯಾಕೆಂದರೆ ಇದು ಒಂದು ರೀತಿಯಲ್ಲಿ ದೇಶದ ಬಹುತ್ವವನ್ನು, ಜನತಂತ್ರ ವ್ಯವಸ್ಥೆಯನ್ನು, ಸಂವಿಧಾನವನ್ನು, ಸರ್ವಧರ್ಮ ಸಮಭಾವ ಅನ್ನುವ ಭಾವನೆಯನ್ನು ಉಳಿಸುವ ರಾಜಕಾರಣ ಈ ದೇಶದಲ್ಲಿ ಮತ್ತೆ ಬರ್ಬೋದು ಅನ್ನುವ ಕನಸು ಹುಟ್ಟುವುದಕ್ಕೆ ಈ ಚುನಾವಣಾ ಫಲಿತಾಂಶ ಕಡಿಮೆ ಆಗಿದೆ, ಕಾರಣ ಆಗಿದೆ. ಅದರ ಜೊತೆಗೆ ಕೂಡ ನನಗೆ ಪ್ರಾದೇಶಿಕ ಪಕ್ಷಗಳ ಬಗ್ಗೆ ನನಗೆ ಹೆಚ್ಚಿನ ನಂಬಿಕೆ ಇದೆ. ಈ ದೇಶದಲ್ಲಿ ಒಂದೊಂದು ರಾಜ್ಯಕ್ಕೆ ಒಂದೊಂದು ಪ್ರಾದೇಶಿಕ ಪಕ್ಷ ಇರಬೇಕು, ಇದು ಒಕ್ಕೂಟ ವ್ಯವಸ್ಥೆಯ ರೀತಿಯಲ್ಲಿರಬೇಕು ಅಂತ. ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ಇದ್ದಾಗೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಇಂಡಿಯಾ ಇರಬೇಕು. ಎಲ್ಲ ರಾಜ್ಯಗಳಿಗೆ ಸರ್ವತಂತ್ರ ಸ್ವತಂತ್ರವಾದ ಅಧಿಕಾರ ಇರಬೇಕು. ಅಲ್ಲ ಸಂಸ್ಕೃತಿ, ವಿದ್ಯಾಭ್ಯಾಸ, ಉದ್ಯೋಗ ಎಲ್ಲವನ್ನು ಉಳಿಸೋದ್ರ ಬಗ್ಗೆ ಇರಬೇಕು. ಕೇಂದ್ರ ಸರ್ಕಾರ ಮುಚ್ಕೊಂಡು ಇಂಟರ್ನ್ಯಾಷನಲ್ ಇಶ್ಯೂಸು ರಕ್ಷಣೆ ಯಾರು ನೋಡ್ಕೋಬೇಕು, ಅದು BJPಗಂತೂ ಅದು ಭಾಳ ಇಷ್ಟವಾದ್ದು. ಗಡಿ ಕಾಯ್ಕೊಂಡು ಅಲ್ಲಿ ಕುತ್ಕೊಳ್ಳಿ, ಅಲ್ಲಿ ವಿದೇಶ ಸುತ್ಕೊಂಡು ಅಲ್ಲೆಲ್ಲ ಬೇರೆ ಬೇರೆ ದೇಶಗಳಿಗೆ ಹೋಗಿ ಜೈ ಜೈ ಅಂತ ನಮಸ್ಕಾರ ಮಾಡ್ಕೊಂಡು ಜೈಕಾರ ಹೊಡ್ಕೊಂಡು ಬರಬೇಕು ಅಂತ ರಾಜಕಾರಣ ಈ ದೇಶದಲ್ಲಿ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಎನಿವೆ ಗೌಡ್ರೆ, thank you, thank you, thank you. Yes ಪ್ರಿಯ ವೀಕ್ಷಕರೇ, ನಿಮಗೆಲ್ಲ thanks, thanks, thanks. ಹಾಗೆಯೇ ದೆಹಲಿಯ ಮತದಾರರಿಗೆ ನಾವೆಲ್ಲ thanks ಹೇಳಲೇಬೇಕು. ದೆಹಲಿಯ ಮತದಾರರು ಜನತಂತ್ರವನ್ನು ಉಳಿಸುವತ್ತ ಹೆಜ್ಜೆ ಇಟ್ಟಿದ್ದಾರೆ. ದೆಹಲಿಯ ಮತದಾರರು ಸಂವಿಧಾನವನ್ನು ಉಳಿಸುವತ್ತ ಹೆಜ್ಜೆ ಇಟ್ಟಿದ್ದಾರೆ. ದೆಹಲಿಯ ಮತದಾರರು ಸರ್ವಧರ್ಮ ಸಮಭಾವ ಅನ್ನುವುದನ್ನು ಉಳಿಸೋದು ಹೊರಟಿದ್ದಾರೆ. ದೆಹಲಿಯ ಮತದಾರರು ವಿಭಜಕ ರಾಜಕಾರಣವನ್ನು ತಿರಸ್ಕರಿಸಿದ್ದಾರೆ. ನಾವೆಲ್ಲ ಸಂತೋಷ ಪಡೋದೇನ. ಎನಿವೆ ನಮಸ್ಕಾರ. ನಾಳೆ ಮತ್ತೆ ನಾನು ಗೌಡ್ರು ಬರ್ತೀವಿ.